ಬಾನು, ಬಾನು, ಏನ ಮುಲ್ಲಿ? ಏ ಬರ ಇಲ್ಲಿ. ಇದಾರ ಲೇ, ಇವಾಗ ನಮ್ಮ ಮನೆ ಹತ್ರಕ್ಕ ಹೊಸ್ದಾಗ್ ಬಂದಿರೋದು. ಹ್ಮ್, ನಿಮ್ಮನೆ ಹತ್ರಕ್ಕೆ ಯಾರ ಹೊಸ್ದಾಗ್ ಬಂದಿರೋದು? ಲೇ, ನಿಮ್ ತಾತನ ಮನೆಕ ಬಾಡಿಗೆ ಬಂದಿರೋದಾ? ಓ ಸರಿ ಸರಿ. ಏನ ನಿನ್ನ ಹೆಸರು? ಲೇ, ಇವನೇ ನನ್ನ ದೋಸ್ತು ಭಾನು ಪ್ರಕಾಶ್ ಅಂತ. ನನ್ನ ಹೆಸರು ತಿಳಿದಿಲ್ಲ ಮುರಳಿ. ಓ ಭಾನು ಪ್ರಕಾಶ್ ಅಣ್ಣ, ನಿಮ್ದಕ್ಕೂ ಸಾಷ್ಟಾಂಗ ನಮಸ್ಕಾರ. ಇವನೇನ ಜಾಸ್ತಿ ಅಪ್ಡೇಟ್ ಆಗ್ಬಿಟ್ಟವನೆ? ಹ್ಞೂ ಹ್ಞೂ, ಜಾಸ್ತಿನೇ ಅಪ್ಡೇಟ್ ಆಗ್ಬಿಟ್ಟವನೆ ಭಾನು. ಏ, ನಿನ್ನ ಹೆಸರೇನಾ? ನಮ್ದಕ್ಕೂ ಹೆಸರು ಸಲ್ಮಾನ್ ದುಕಾನು. ಸಲ್ಮಾನ್ ದುಕಾನು ಅಂತಾರೆ, ಸಲ್ಮಾನ್ ಭಾಷೆ ಅಂತಾರೆ. ಹ್ಞೂ, ನಿಮ್ದಕ್ಕೂ ಯಾವ್ದು ಇಷ್ಟನೋ ಅದನ್ನೇ ಕರೀರಿ.
ಲೇ, ಯಾರ ಮುರಳಿ ಹುಡುಗನು?
ನಮ್ದಕ್ಕೂ ಫಾತಿಮಾ ನಾಸಿರ್ ಇದಾರಲ್ಲ, ಅವ್ರದಕ್ಕೂ ಮಗ.
ಓ, ಏನೋ ಯಾವಾಗ ಬಂದ್ರು?
ನಮ್ದು ಅಪ್ಪನಿಗೆ ಟ್ರಾನ್ಸ್ಫರ್ ಆಗಿದೆ, ಅದಕ್ಕೆ ನಿಮ್ದು ಊರಿಗೆ ಬಂದಿದೀವಿ ನಾವು.
ಹೌದಾ, ಸರಿ ಸರಿ. ನಿಮ್ಮ ಅಣ್ಣ ಎಲ್ಲಿ?
ಅಯ್ಯೋ, ನಮ್ದಕ್ಕೂ ಅಣ್ಣ, ನಮ್ದಕ್ಕೂ ಪಕ್ಕದ ಮನೆಯಲ್ಲಿ ಹುಡುಗಿ ಇತ್ತಲ್ಲ.
ಹೌದಾ, ಹುಡ್ಗಿನ ಕರ್ಕೊಂಡು ಓಡೋಗ್ಬಿಟ್ನಾ ಇಲ್ಲ ಮದ್ವೆ ಆಗ್ಬಿಟ್ನಾ?
ಅಯ್ಯೋ ಡುಮುಂದುಕು ಆಂಟಿ, ಸ್ವಲ್ಪ ತಡೀರಿ. ನಮ್ದಕ್ಕೂ ಪಕ್ಕದ ಮನೆಯಲ್ಲಿ ಹುಡುಗಿದು ಇತ್ತಲ್ಲ. ಹಾ, ಹುಡುಗಿದಕ್ಕೂ ಅವ್ರ ಅಮ್ಮಂದು ಜೊತೆ ಮದ್ವೆ ಆಗಿದ್ದಾನೆ.
ಹೌದಾ? ಅಯ್ಯೋ, ಅವನ್ಗೇನೋ ಬರಬಾರ್ದು ಬಂದಿದ್ದು ರೋಗ? ಹಾ,
ಅವನದಕ್ಕೂ ರೋಗಕ್ಕೂ ಏನೂ ಬಂದಿಲ್ಲ, ಚೆನ್ನಾಗೇ ಇದ್ದಾರೆ. ಅವ್ರದ್ದು ಅಮ್ಮಂದಕ್ಕೂ ನೋಡಕ್ಕೆ ಚೆನ್ನಾಗಿತ್ತು, ಅದಕ್ಕೆ ಅವ್ರ ಅಮ್ಮಂದಕ್ಕೆ ಮದ್ವೆ ಆಗಿದ್ದಾನೆ.
ಅಯ್ಯಯ್ಯೋ, ಅಲ್ಲ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಏನೋ ಮಾಡ್ತಾ ಇದ್ರು?
ನಮ್ಮ ಅಪ್ಪಂದಕ್ಕೂ ಡ್ಯೂಟಿಗೆ ಹೋಗ್ತಿದ್ರು, ನಮ್ಮ ಅಮ್ಮಂದಕ್ಕೂ ಪಾತ್ರೆ ತೊಳೆಯೋದು, ಅಡಿಗೆ ಮಾಡೋದು, ಹ್ಮ್ ಮಾಡ್ಕೊಂಡು ನಿದ್ದೆ ಮಾಡೋದು.
ಬೋಲ್ ನನ್ನ ಮಗನ್ ಬಿಡಲ್ಲೇ ನಿನ್ ಲೈ, ಬೋಲ್ ನನ್ನ ಮಗನ್ ನೀನು.
ಓ ಮುರಳಿಗೂ ಅಣ್ಣ, ಬಾನುಕು ಅಣ್ಣ, ಬನ್ನಿ ನಮ್ದಕ್ಕೂ ಜೊತೆ ಆಟ ಆಡೋಣ. ಲೇ, ಇಷ್ಟೊತ್ನಾಗ ಏನ್ ಬೇಡ ಹೋಗ, ಬೆಳಗ್ಗೆ ಬರ್ತೀರಿ. ಸ್ಕೂಲ್ಗೆ ಇಲ್ಲೇ ಸೇರಿದ್ಯೇನೋ? ಹ್ಞೂ, ಇಲ್ಲೇಕೋ ಸೇರಿದ್ದೀನಿ ಸ್ಕೂಲ್ಗೆ. ಕನ್ನಡ ಬರ್ತೈತೇನೋ ಓದಕ್ಕೆ ಬರಕ್ಕೆ? ಏ, ನಮ್ದಕ್ಕೂ ಅಪ್ಪ ಕನ್ನಡದ ಮೀಡಿಯಂಗೆ ಸೇರ್ಸಿರೋದು. ನಮ್ದಕ್ಕೂ ವಾರಕ್ಕೆ ಒಂದ್ ದಿವಸ ಉರ್ದುಕ್ಕೂ ಓದ್ತೀವಿ ಅಷ್ಟೇ, ಆಮೇಲೆ ಕನ್ನಡದ ಮೀಡಿಯಂ ಇಂಗ್ಲೀಷ್ ಮೀಡಿಯಂಗೆ ಸೇರ್ಸಿರೋದು ನಮ್ದಕ್ಕೂ ಅಪ್ಪ. ಕನ್ನಡ ಬರ್ತೈತೇನೋ ಹಂಗಾದ್ರೆ? ಹ್ಞೂ, ಕನ್ನಡ ನಮ್ದಕ್ಕೂ ಬರುತ್ತೆ. ಒಂದು ಸಾಂಗುಗೂ ಇಲ್ಲ ನಾನು.
ಹೇಳು.
ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ, ಭಾಗ್ಯದ ಲಕ್ಷ್ಮಿ ಕುಬರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮಿ ಕುಬರಮ್ಮ, ಭಾಗ್ಯದ ಲಕ್ಷ್ಮಿ ಕುಬರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮಿ ಕುಬರಮ್ಮ. ಲಕ್ಷ್ಮೀ ಲಕ್ಷ್ಮೀ, ಸೌಭಾಗ್ಯದ ಲಕ್ಷ್ಮಿ ಕುಬರಮ್ಮ. ಗೆಜ್ಜೆ ಕಾಲ್ಗಳು ನಿಮ್ಮದಕ್ಕೂ ಹಾಕಿ ಗಲಗಲ ಎನ್ನುತ್ತ ನಿಮ್ಮದಕ್ಕೂ ನೇರ್ಕೊಂಡು ಬನ್ನಿ ಲಕ್ಷ್ಮೀದು ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀದು ಕುಬರಮ್ಮ. ಗೆಜ್ಜೆ ಕಾಲ್ಗಳ ಹಾಕಿಕೊಂಡು ಗಲಗಲ ಅನ್ನುತ್ತ ನಿಮ್ದಕ್ಕೂ ಬಾರಮ್ಮ. ಸಾಧುಗಳು ಸಜ್ಜನ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಲಕ್ಷ್ಮೀದು ಬಾರಮ್ಮ, ನಮ್ಮಮ್ಮ ನೀ ಲಕ್ಷ್ಮೀದು ಬಾರಮ್ಮ.
ಲಕ್ಷ್ಮೀ ಸೌಭಾಗ್ಯಂದು ಲಕ್ಷ್ಮೀದು ಬಾರಮ್ಮ, ನಮ್ದಕ್ಕೂ ಅಮ್ಮ ಸೌಭಾಗ್ಯಂದು ಲಕ್ಷ್ಮಿಗೂ ಬಾರಮ್ಮ. ಗೆಜ್ಜೆಯ ನರಕಿ ಕಲಗಲ ಎನ್ನುತ್ತ ಸೌಭಾಗ್ಯಂದು ಲಕ್ಷ್ಮಿದು ಬಾರಮ್ಮ, ಸೌಭಾಗ್ಯಂದು ಲಕ್ಷ್ಮಿದು ಬಾರಮ್ಮ, ಭಾಗ್ಯಂದು ಲಕ್ಷ್ಮಿಗೂ ಬಾರಮ್ಮ, ಸೌಭಾಗ್ಯಂದು ಅಮ್ಮ ಭಾಗ್ಯಂದು ಲಕ್ಷ್ಮಿಗೂ ಬಾರಮ್ಮ. ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮಿ ಲಕ್ಷ್ಮೀ ಸೌಭಾಗ್ಯಂದು ಲಕ್ಷ್ಮಿಗೂ ಬಾರಮ್ಮ. ಡುಮ್ಮಂದು ಅಜ್ಜಿ, ಹೆಂಗಿದೆ ನಮ್ದಕ್ಕೂ ಸಾಂಗು? ಸೂಪರ್ ಬಿಡ, ಸೂಪರ್ ಬಿಡ ಸಲ್ಮಾನ್ ಖಾನ, ಸೂಪರ್ ಸೂಪರ್. ಓ, ನಮ್ ದೋಸ್ತ ಆಗೋದ ಬಿಡ ನೀನು. ನಿಮ್ದಕ್ಕೂ ದೋಸ್ತ, ನಮ್ದಕ್ಕೂ ಹೂನ ಹೂನ ನಮ್ ದೋಸ್ತ ಆಗೋದ ನೀನು. ಓ, thank you so much, thank you so much.
ಸರಪ್ಪ, ಸರಿ ಸರಿ. ಹ್ಞೂ, ಲಕ್ಷ್ಮೀ ಬಾರಮ್ಮ ಹಾಡು ಹಿಂಗೂ ಹೇಳ್ಬೋದಾ?
ಹೌದಕ್ಕೂ ಡುಮ್ಮಂದು ಅಜ್ಜಿ. ಹ್ಞೂ.
ಸರಿ ಸರಪ್ಪ, ಆಯಿತು. ಅತ್ತೆ, ಯಾರತ್ತೆ ಬಂದಿರೋದು?
ನಮ್ದಕ್ಕೂ ಆಂಟಿ ಸಲ್ಮಾನ್ ದುಕಾನ್ ಬಂದಿರೋದು.
ಸಲ್ಮಾನ್ ಖಾನ? ಏನೋ ನಿನ್ನ ಹೆಸರು?
ನಮ್ದು ಹೆಸರು ಸಲ್ಮಾನ್ ದುಕಾನ್ ಆಂಟಿ.
ಓ ಹೌದಾ, ಸರಿ ಸರಿ.
ರೂಪಾಂಟಿ ನಮ್ಮ ಹೊಸ ದೋಸ್ತ್ ಇವನು.
ಹೌದೇನು? ಸರಿ ಬಿಡು, ಸರಿಯಾಗಿ ಅವನ ಕಂತ ತಕ್ಕನ ಅದು ಬಂತೆ ಅಂತ. ಹಾಂ, ನಿಮ್ಮಿಬ್ಬರಿಗೂ ಸರತಾನೆ.
ಹ್ಞೂನಮ್ಮ.
ಏ ಬಾನು, ಮಲ್ಕಪ್ಪ, ಟೈಮ್ ಆಯ್ತು. ಮುರಳಿ, ಹೋಗ್ರಪ್ಪ ಮನೆಗೆ, ಬೆಳಗ್ಗೆ ಬಾ ಹೋಗ್ರಿ.
ಮುಳೆ ಬೆಳಗ್ಗೆ ಬಾಗ. ಹ್ಞೂ ಸರಿ. ಏ, ನಡಿಯ ಸಲ್ಮಾನ್ ಖಾನ, ಬಾ ಮುಳ್ಳಿ ದುಕಾನ ಹೋಗೋಣ. ಏ ಬೆಳಗ್ಗೆ ಬರ್ರ. ಹ್ಞೂ ಬರ್ತೀನಿ ಬಿಡ.
ನಡಪ್ಪ, ಟೈಮ್ ಆಯ್ತು, ಮಲ್ಕೊಂಡು ನಡೀರಿ. ಬೆಳಗ್ಗೆ ಏನೋ ಮಾತಾಡ್ಕೊಂಡಿರಿ. ಸಂಧ್ಯೆ ಅಲ್ಲಮ್ಮ, ಮಲ್ಕೊಂಡತ್ತೆ, ಮಲ್ಕೊಂಡವಳೆ. ಹ್ಞೂ ಸರಿ, ಮಲ್ಕೊಂಡು ನಡಿಮ್ಮ. ಆ ಹುಡುಗನ ಬಂದಾಗಿಂದ ಅನ್ಕೊಂತ ಇದ್ದೀನಿ ಹೋಗೋಣ ಅಂತ, ಹರ್ಷನ್ ಮಾತಾಡ್ಸಕ್ಕ ಹೋಗೋಕ್ಕೆ ಆಗಿಲ್ಲ ನೋಡು. ಹೋಗಿ ಮಾತಾಡ್ಸ್ಕೊಂಬರ್ಬೇಕಾಗಿತ್ತು ತಾನೇ ಅತ್ತೆ ನೀವು? ಹಾಂ, ಯಾಕೆ ಹೋಗಿಲ್ಲ? ಬೆಳಗ್ಗೆ ಗ್ಯಾರಂಟಿ ಹೋಗಿ ಮಾತಾಡ್ಸ್ಕೊಂಬರ್ತೀನಿ.
ಶಿವಪ್ಪ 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 ಶಿವಪ್ಪ.
ಯಾರು ಯಾರು? ಯಾಕೋ ಚಿಕ್ಕೋನೆ ಚಿಕ್ಕೋನೆ, ಏಯ್ ಯಾಕೋ? ಯಾರು ಕೂಗಿದ್ವ ಶಿವಪ್ಪ ಅಂತ? ಚಿಕ್ಕೋನ ಅಪ್ಪ ಅಂತ ಕೂಗ್ತಾನೆ, ಶಿವಪ್ಪ ಅಂತ ಯಾರು ಕೂಗಲ್ಲೇ? ಹಾಂ, ಯಾರು ಕೂಗಿದ್ ನನ್ನನ್ನು? ನನ್ನನ್ನು ಶಿವಪ್ಪ ಅಂತ ಕೂಗೋದು ಕೃಷ್ಣ ಒಬ್ಬನೇ ಅಲ್ಲ, ಕೃಷ್ಣಸ್ವಾಮಿ. ಹಾಂ, ಯಾಕೆ ಆ ಅಪ್ಪನ ಇಷ್ಟೊತ್ತಿನಾಗ ಬಂದು ನನ್ನನ್ನು ಕೂಗಿದ್ನ? ಯಾಕಿರ್ಬೋದು ಯಾಕಿರ್ಬೋದು? ಏನೋ ನಡೀತದಿಲ್ಲೇ. ಎಂದೂ ಇಲ್ಲ, ಯಾವತ್ತೂ ಇಲ್ಲ, ಹಿಂಗೆ ಕೂಗಿದ್ದೇ ಇಲ್ಲ ನನ್ನನ್ನು. ಇವತ್ತು ಬಂದು ಕೂಗ್ತಾವನೆ ಅಂತಂದರೆ ಏನೋ ಅದೇ. ಹ್ಞೂ, ಒಟ್ನಾಗ ಏನೋ ಅದೇ.
ಇದ್ಯಾಕ ಮೂಲಕಂದ್ರೆ ಹಿಂಗೆ ಓಡಾಡ್ತಾವನೆ? ಹಾಂ, ಆ ಸುಪ್ನಾತಿ ನಂಗೆ ಜ್ಞಾಪಕ ಬಂದೇನೋ, ಅದಕ್ಕೆ ಓಡಾಡ್ತಾವನೆ. ಅದ್ಯಾಕ ಮಲ್ಕಂದಿರ ಹತ್ತಿಂದ ಇತ್ತ ಇತ್ತಿಂದ ಅತ್ತ ಡ್ಯಾನ್ಸ್ ಮಾಡ್ತಾ ಇದೀಯಾ?
ಅಂಬುಜಿ, ಅದಕ್ಕೆ ಮಲ್ಕಂದಿರಾ?
ಅಯ್ಯ ನಿದ್ದೆ ಬರ್ಬೇಕಲ್ಲಪ್ಪ, ಬರ್ಬೇಕಲ್ಲ ನಿದ್ದೆ.
ಅಯ್ಯೋ ಮಲ್ಕೋಗು, ಯಾವಾಗ ನೋಡು ಆ ಮಧ್ಯಾಹ್ನ ಮಲ್ಕೊಂಡು ಗೊರ್ಕೆ ಇರ್ತಾ ಇರ್ತೀಯ ಇವಾಗ ನಿದ್ದೆ ಬಂದ್ರೆ ಬರ್ತದ?
ಅಲ್ಲ ನೀನು ಅದ್ಯಾಕ ಹತ್ತಿಂದ ಇತ್ತ ಇತ್ತಿಂದ ಅತ್ತ ಓಡಾಡ್ತಾ ಇರೋದು? ಓ ಏನೋ ಸುರ್ಸುಂದ್ರಂಗಿ ಜ್ಞಾಪಕ ಬಂದ್ಬಿಟ್ಲೇನೋ ಪಾಪ, ಅದಕ್ಕೆ ಎದ್ದು ಕೂತ್ಕೊಂಬಿಟ್ಟೇನೋ?
ಲೈ ಬಾಯಿ ಮುಚ್ಕೊಂಡಿರ್ತೀಯಾ? ಬಾಯಿಗೆ ಬಂದಂಗೆ ಮಾತಾಡ್ತಾ ಇರೋದು ಏನಂದ್ರೆ ಅದೇ. ಹೋಗಿ ಮಲ್ಕೋಗ,
ಇದ್ದಿದ್ದಂಗೆ ಕೇಳಿದ್ರೆ ಅದು ಬಂದು ಎದ್ಕೋತ್ರಂತೆ, ಹಂಗಾಯ್ತು ನಿನ್ ಕತೆ.
ಸುಮ್ಮನೆ ಹೋಗಿ ಮಲ್ಕ ಅಂತ ನಾನು ಹೇಳಿದ್ದು.
ಅಲ್ಲ ಸುರ್ಸುಂದ್ರಂಗಿ ಜ್ಞಾಪಕ ಬಂದ್ಬಿಟ್ಟೇನೋ ಅದಕ್ಕೆ ಎದ್ದು ಕೂತ್ಕೊಂಬಿಟ್ಟೇನೋ ಅಂತ ನಾನು. ಹ್ಞೂ ನನ್ನ ಅನಿಸಿಕೆ.
ಚಿಂತೆ ಇಲ್ದೋರ್ಕ ಸಂತೆಗೂ ನಿದ್ದೆ ಅಂತೆ. ಮೊಮ್ಮಗಳ್ಕ ಮದುವೆ ಮಾಡಬೇಕು ಅಂತ ದಿನಾಂಕ ಎಲ್ಲ ಗುರ್ತಾಕಿ ಹಿಂಗೆ ಆಯ್ತಲ್ಲಪ್ಪ ಅಂತ ಯೋಚನೆ ಮಾಡೋದು ಬಿಟ್ಬಿಟ್ಟು ಯಾವ್ಯಾವ್ದೋ ಮಾತಾಡ್ತಾಳೆ, ಯಾವ್ಯಾವ್ದೋ. ಹೋಗಿ ಮಲ್ಕೋ ಹೋಗು ಸುಮ್ಮನೆ.
ಅಯ್ಯ ಹುಡುಗನ ಕಣ್ಣಿಗೆ ಕಾಣಿಸಲ್ಲ ಅಂತಲ್ಲ ಬಿಡು, ಇನ್ನೇನು ಕೊಟ್ಟು ಅವ್ನ ಮದುವೆ ಮಾಡೋದು?
ಸುಮ್ಮನೆ ಇರಬೇಕು, ಹಂಗೆಲ್ಲ ಮಾತಾಡ್ಕೊಡ್ದು. ಹೋಗು ಹೋಗಿ ಮಲ್ಕೋಗು.
ಸರೋಜಿ ಬಂದವಳೆ ಆವಾಗ ರೂಮ್ ಬಾಕಲ್ ತಟ್ಟಿದ್ಲಂತೆ, ನೀನೆಲ್ಲ ಮಲ್ಕೊಂಬಿಟ್ಟಿದ್ದೇನೋ?
ಬೆಳಗ್ಗೆ ಮಾತಾಡ್ತೀನಿ ಹೋಗು, ಬೆಳಗ್ಗೆ ಮಾತಾಡ್ತೀನಿ ಹೋಗು. ಅದೇನು ಮಾತಾಡ್ತಾರ ಮಾತಾಡಲಿ. ನಿನ್ನೆ ಅವ್ರ ಯಜಮಾನ ಮಾತಾಡಿದ್ನು ದೊಡ್ಡವನು, ಹೋಗು.
ಅದೇನು ಅವ್ರ ಯಜಮಾನು ಅಂತ ಇದೆಯಾ? ಯಾಕಂದ್ರೆ ನಿನ್ ಮಗನಲ್ಲೇನೋ?
ಲೇ, ನಮ್ಮ ದಾರಿಗೆ ಬಂದರೆ ಮಕ್ಕಳು, ಇಲ್ಲ ಅಂತಂದರೆ ಅವ್ರ ಮಕ್ಕಳಲ್ಲ, ಸ್ನೇಹಿತರಿದ್ದಂಗೆ ಅವರು, ಆಯಿತಾ?
ನಿನಗ ಅವರಿಬ್ಬರು ಮಕ್ಕಳು, ಇವರಿಬ್ರು ಮಕ್ಕಳು ಅಲ್ಲೇ ಅಲ್ಲ, ಅವ್ರ ಮೇಲೆ ಅವ್ರನ್ನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತೀಯ, ಎಲ್ಲ ವ್ಯವಹಾರ ಅವ್ರಿಗೆ ಕೊಟ್ಬಿಟ್ಟಿದ್ಯಾ. ದರ್ಬಾರ ಮಾಡ್ತಾವ್ರ ಅವ್ರಿಬ್ರು. ಒಂದಲ್ಲ ಒಂದ್ ದಿವಸ ನೋಡ್ತಾ ಇರು ನಿಂಗೆ ಏನ್ ಮಾಡ್ತಾರೆ ಅಂತ, ತಲೆ ಮೇಲೆ ಕಲ್ಲೆತ್ತಾಕ್ತಾರೆ.
ಹೈ ಬಾಯಿ ಮುಚ್ಕೊಂಡು ಹೋಗು, ಬಾಯಿ ಮುಚ್ಕೊಂಡು ಹೋಗ್ಬೇಕು ನೀನು. ಇವಾಗ ಆ ಫ್ಯಾಕ್ಟ್ರಿಗಳೆಲ್ಲ ನಾನು ಅವರಿಬ್ರಿಗೆ ಕೊಟ್ಬಿಡ್ತೀನಿ, ಇನ್ನೂ ಒಂದು ಫ್ಯಾಕ್ಟ್ರಿ ಮಾಡಿ ಅವರಿಬ್ರಿಗೆ ಕೊಟ್ಬಿಡ್ತೀನಿ, ಅವರಿಬ್ರು ಮಾಡ್ಕೊ ಅವ್ರು ದುಡ್ಕನ್ಲಿ.
ಏನೇನು ಅಲ್ಕ ನನ್ನ ಮಕ್ಳು ಎತ್ತೋಗ್ಬೇಕು, ನನ್ನ ಮಕ್ಳು ಎತ್ತೋಗ್ಬೇಕು?
ಅವ್ರು ಹೋಗಲ್ಲ ಅಂದ್ರಲ್ಲ, ತೋಟ ಕೆಲಸ ಮಾಡ್ಕೊಂಡು ಮನೆಗಿರ್ತಾರೆ.
ಅಲ್ಲ ಇರೋ ಎರಡು ಸಾಲದು ಅಂತ ಅದ್ರ ಜೊತೆಗೆ ಇನ್ನೂ ಒಂದು ಮಾಡಿ ಅವ್ರು ಕೊಡ್ಬೇಕಂತಿದ್ಯಾ? ನೋಡ್ದ ಎಷ್ಟು ಮಾತ್ರ ಇದೆಯಾ? ನನ್ನ ಮಕ್ಕಳು ಇಲ್ಲಿ ಕಷ್ಟ ಬಿದ್ದು ಬಿಸಿಲಿಂದ ಗಾಳಿಂದ ದುಡಿಯೋದು, ಅವರು ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಂಡು ಕಾರ್ಗಳಾಗ ಓಡಾಡ್ಕೊಂಡಿರೋದು.
ಇವಾಗ ನಿನ್ನ ಮಕ್ಕಳೇನೋ ಫ್ಯಾಕ್ಟ್ರಿ ನೋಡ್ಕೊಂತಾರಂತ ಕೇಳು, ಅವ್ರಿಗೂ ಮಾಡ್ಕೊಡ್ತೀನಿ.
ನನ್ನ ಮಕ್ಕಳನ್ನ ನೀನು ಸ್ಕೂಲ್ ಕಳ್ಸಿದ್ರೆ ಅವರು ನಾಲ್ಕು ಅಕ್ಷರ ಕಲಿಯೋರು.
ಕಳ್ಸಿದ್ನಲ್ಲಮ್ಮ ಈ ಸ್ಕೂಲ್ಗ, ಅಜ್ಜಯಮ್ಮನ ಮಗಳಿಂದನೇ ಓಡಾಡ್ಕೊಂಡು ಕಾಲಾಕ್ಬಿಟ್ನು, ಜೀವಮಾನ ಇಲ್ಲ ನೀನು ದೊಡ್ಡ ಮಗಳು. ಇವನು ಚಿಕ್ಕೋನ ಬುಕ್ಕುಗಳು ಎತ್ಕೊಂಡು ಹೋಗೋದು, ಮರದ ಮೇಲೆ ಕೂತ್ಕೊಳ್ಳೋದು, ಈ ಸ್ಕೂಲ್ ಬಿಟ್ಟಾಗ ಮನೆಗೆ ಬರೋದು. ಏನು ನಾನೇನು ಕಂಡಿಲ್ಲ ಅಂತ ಅನ್ಕೊಂಡಿದ್ಯಾ? ಬಾಯ್ ಮುಚ್ಕೊಂಡು ಹೋಗ್ಬೇಕು.
ಅದೇ ನನ್ನ ಮಗನ ಜೀವ ಜೀವಮಾನ ಎಲ್ಲ ಜಯಮ್ಮನ ಮಗಳ ಜೊತೆಗೆ ಕಳೆದ್ಬಿಟ್ನು ಅಂತ ಹಂಗೆ ಮಾತಾಡ್ತಾ ಇದ್ಯಾ?
ಏಯ್ ಇವಾಗ ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ, ಏನು ಅರ್ಧ ನಿಂದು? ನಡಿ ಹೋಗಿ ಮಲ್ಕ ನಡಿ, ಮಲ್ಕ ನಡಿ ನೀನು. ಬಲೆ ಎಲ್ಲ ತಿಳಿತದ ನಿಂಕ, ನಡಿ. ಬಾಯ್ ಮಾತ್ರ ಚೆನ್ನಾಗಿ ತಿರ್ಗಿಸ್ತೀಯ.
ಜಯಮ್ಮನ ಮಗಳ ಸವಾಸ ಬಿಟ್ಟು ಎಷ್ಟು ವರ್ಷ ಆಯ್ತು ಅವನ? ಎಷ್ಟು ವರ್ಷ ಆಯ್ತು?
ಬಿಟ್ಟಿದ್ರೆ ಇನ್ನೂ ಒಳ್ಳೇದೇ. ಬೆಳಗ್ಗೆ ಮಾತಾಡೋಣ ಅದೇನೋ, ಇವಾಗ ಇಲ್ಲಿಂದ ನಡಿ ನೀನು, ನಡಿ ಇಲ್ಲಿಂದ.
ನಾನಿಲ್ಲೇ ಮಲ್ಕೊಂತೀನಿ.
ಇಲ್ಲ ಇಲ್ಲ, ನನ್ನ ರೂಮಾಗ ಯಾರೂ ಮಲ್ಕೊಳಂಗಿಲ್ಲ, ನಾನು ಒಬ್ಬನೇ ಮಲ್ಕೊಬೇಕು.
ನಾನು ನಿನ್ ತಾಳಿ ಕಟ್ಟಿರೋ ಏನ್ರು?
ಯಾರನಾಗಲಿ ನನ್ನ ರೂಮಾಗ ಯಾರಿಗೂ ಜಾಗ ಇಲ್ಲ, ನಾನು ಒಬ್ಬನೇ ಮಲ್ಕೊಬೇಕು. ನಾನು ಇಲ್ಲ, ನನ್ನ ಮೊಮ್ಮಗನು.
ನೀನಾ ಒಂದು ಕಣಕ್ ಬೆಣ್ಣ, ಒಂದು ಕಣಕ್ ಸುಣ್ಣ, ನಿನ್ ದುರ್ಬುದ್ಧಿನೇ ಸರಿಯಿಲ್ಲ ನೋಡು.
ನಡೀತಿಲ್ಲ ನಡೀತಿಲ್ಲ ಏನೋ ಬೇಕಾ ಏಟ್ಗಳು?
ಬೆಳಗ್ಗೆ ವಿಚಾರಿಸ್ಕೊಂತೀನಿ ಇರು.
ಇವಳ್ದು ಒಂದು ತಲೆನೋವಲ್ಲಪ್ಪ ನಂಗೆ ದೇವ್ರೆ. ಹರ್ಷ, ಹರ್ಷ, ಹರ್ಷ.
ತಾತ.
ಹರ್ಷ, ಎದ್ದೇಳಪ್ಪ, ಎದ್ದೇಳು.
ತಾತ, ಇಷ್ಟೊತ್ತಲ್ಲಿ?
ಒಂಚೂರು ಕೆಲಸ ಇದೆ, ನನ್ನ ಜೊತೆಗೆ ಬಪ್ಪ.
ಯಾಕೆ ತಾತ?
ಹೇಳ್ತೀನಿ ಬಾ ನೀನು, ಬಾ.
ಇಷ್ಟೊತ್ತಲ್ಲಿ ಎಲ್ಲಿಗೆ ಹೋಗ್ತೀರಿ ತಾತ ನೀವು?
ನನ್ನ ಮೇಲೆ ನಂಬಿಕೆ ಇದೆ ತಾನೇ ನಿಂಕ?
ಹ್ಞೂ ತಾತ. ಯಾಕೆ ತಾತ ಅಂತ ಮಾತು ಕೇಳ್ತೀರಾ?
ಬಾ ನನ್ನ ಜೊತೆ. ಮುಂದುವರಿಯುವುದು.